ಬೆಳಕು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಿರ್ಮಿಸಲಾಗಿರುವ ಸೂಚನಾ ಫಲಕ ಹಾಗೂ ಕಸದ ಬುಟ್ಟಿಗಳಿಗೆ ಬಣ್ಣ ಹಚ್ಚುವ ಕಾರ್ಯಕ್ರಮ. ಸೊ ಇಲ್ಲಿ ನೋಡಿ, ತಿರುವುಗಳಿದೆ, ಎಚ್ಚರಿಕೆ, ಸ್ಲೋ ಡ್ರೈವ್ ಅಂತ ಹಾಕಿದ್ದಾರೆ. ಆದ್ರೂ ಚಚ್ಕೊಂಡು ಹೋಗ್ತಾವನೆ ಯಾವನ ಇವ ತುತ್ತಿರಿಕೆ. It's a dangerous turn, very dangerous turn. ಒಂದು 200-300 ಮೀಟರ್ ಉದ್ದಕ್ಕೂ ಈ ರೀತಿ ಕುಡಿಯುವ ನೀರಿನ ವ್ಯವಸ್ಥೆ ಇದೆ, ಹಾಗೆ ಕಸದ ಬುಟ್ಟಿಯ ವ್ಯವಸ್ಥೆ ಇದೆ. ದಯವಿಟ್ಟು ಭಕ್ತಾದಿಗಳು ಇದರ ಸದುಪಯೋಗ ಮಾಡ್ಕೊಳ್ರಪ್ಪ. ಸೊ ಬೆಳಕು ಚಾರಿಟೇಬಲ್ ಟ್ರಸ್ಟ್ ಏನೋ ಈ ಒಂದು ಮಹದೇಶ್ವರ ಬೆಟ್ಟ, ಈ ಒಂದು ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕನೂ ಸಹ ತಿರುವುಗಳಲ್ಲಿ ಈ ತರ ನಾಮಫಲಕವನ್ನು ಅಳವಡಿಸಿದರೆ, ಸೂಚನಾ ಫಲಕ ಇದು. ತಾವು ವೀಕ್ಷಣೆ ಮಾಡಿ. ದಯವಿಟ್ಟು ಅವರು ಅಳವಡಿಸಿರ್ತಕ್ಕಂಥ ಒಂದು ಸೂಚನಾ ಫಲಕದ ಒಂದು ನಿಯಮಗಳನ್ನ ಅನುಸರಿಸಿ. ಸೊ ತಾವೆಲ್ಲಿ ವೀಕ್ಷಣೆ ಮಾಡಿ. ಗೋ ಸ್ಲೋ 20 ಕಿಲೋಮೀಟರ್ ಫಾಸ್ಟ್ ಅಂತ ಹಾಕಿದ್ದಾರೆ ನೋಡಿ, ಬೋರ್ಡ್ಗಳನ್ನು ಹಾಕಿದ್ದಾರೆ. ಬಹಳ ಸಂತೋಷ. ಡಸ್ಟ್ಬಿನ್. ಸೊ ಬೆಳಕು ಚಾರಿಟೇಬಲ್ ಟ್ರಸ್ಟ್ ಬಹಳ ಗ್ರೇಟ್ ವರ್ಕ್ ಮಾಡಿದ್ದಾರೆ ನೋಡಿ. ನಿಧಾನವೇ ಪ್ರಧಾನ ಅಣ್ಣ ಅಂತ ಹಾಕೋರ ಕಣ್ರಿ. ಅಣ್ಣ ನಿಧಾನಕ್ಕೆ ಬಂದ್ರ ಅಣ್ಣ. ಅಯ್ಯೋ, ಯಾವ್ಯಾವ ತರ ಸೂಚನೆಗಳನ್ನ ನೀಡಬೇಕು, ಯಾವ್ಯಾವ ತರ ವಾಹನ ಸವಾರರಿಗೆ ಸೂಚನೆಗಳನ್ನ ನೀಡಬೇಕು. ತಾವು ನಿಧಾನಕ್ಕೆ ಬಂದ್ರೆ ಒಂದಷ್ಟು ಪ್ರಾಣಿಗಳ ಜೀವ ಹಾನಿ ಆಗದಂತೆ ತಡೆಯಬಹುದು, ಹಾಗೆ ತಮ್ಗಳ ಜೀವ ಸಹ ಹಾನಿ ಆಗದಂತೆ ತಡೆಯಬಹುದು. ಯಪ್ಪ, ಏನ್ ಫಾಸ್ಟ್ ಹೊಡೆದ ಅಣ್ಣ.
ಅಣ್ಣ ನಿಧಾನಕ್ಕೆ ಚಲಿಸಿ ಅಂತ ಇಲ್ಲೊಂದು ನಾಮಫಲಕ ಹಾಕಿದೆ. ವಾಹನ ಸವಾರರು ದಯವಿಟ್ಟು ಈ ನಾಮಫಲಕದ ಸದುಪಯೋಗ ಮಾಡ್ಕೊಳ್ರಪ್ಪ. ಯಪ್ಪ, ಬಿಸಿಲುನ ಹಾವಿ ಮುಖಕ್ಕೆ ಹಂಗೆ ರಗ್ಗಂತ ತಟ್ತೈತೆ. ಇಲ್ಲಿ ಸಾಕಷ್ಟು ಡಸ್ಟ್ಬಿನ್ಗಳನ್ನು ಅಳವಡಿಸಿದ್ದಾರೆ, ಬಟ್ ಅದು ಡಸ್ಟ್ಬಿನ್ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಸೊ ಏನು ನಮ್ಮ ಬೆಳಕು ಚಾರಿಟೇಬಲ್ ಟ್ರಸ್ಟ್ನವರು ಪೇಂಟ್ಗಳನ್ನು ಮಾಡಿದ ಮೇಲೆ ಇಲ್ಲೂ ಸಹ ಡಸ್ಟ್ಬಿನ್ ಇದೆ ಅಂತ ಗೊತ್ತಾಗ್ತಾ ಇದೆ. ನೋಡಿ, ಇಲ್ಲೆಲ್ಲ ಡಸ್ಟ್ಬಿನ್ಗಳಿದೆ ಅಂತ ದೇವರಾಣ ಗೊತ್ತೇ ಇರಲಿಲ್ಲ. ಇವ್ರು ಬಣ್ಣ ಹಚ್ಚಿದ ಮೇಲೆ ಗೊತ್ತಾಯ್ತಿದೆ ನೋಡಿ. ನೋಡಿ, ಇದೆಲ್ಲ ಗೊತ್ತೇ ಇರಲಿಲ್ಲ.